ಬಂಧುಗಳೇ, ಇಲ್ಲೊಂದು ದೃಶ್ಯ ನೋಡ್ಬೇಕು ಇವಾಗ. ಇಲ್ಲಿ ಸ್ಕೂಲ್ ಹುಡುಗ ನೋಡಿ ನೋಡಿ ನೋಡಿ, ಸ್ವಲ್ಪದರಲ್ಲೇ ಮಿಸ್ ಆಗ್ತಾನೆ ಅವನು. ಇದೇ ತರ ಸಾಕಷ್ಟು ಇಲ್ಲಿ ಈ ರಸ್ತೆ ಕಾಮಗಾರಿಯಲ್ಲಿ ಸಾಕಷ್ಟು ಅವೈಜ್ಞಾನಿಕ ಕಾಮಗಾರಿಗಳಿದಾವೆ. ಈ ರಸ್ತೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಾಗರ ಸೊರಬ ಮುಖ್ಯ ರಸ್ತೆ, Keladi ಮೂಲಕ ಹೋಗುವಂತ ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಒಂದಿಷ್ಟು ರಸ್ತೆಯನ್ನು ಮಾಡಿದ್ದಾರೆ, ಮತ್ತೆ ಡಿವೈಡರ್ಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಸಾಕಷ್ಟು ಈ ತರ ಅವೈಜ್ಞಾನಿಕ ಕಾಮಗಾರಿಯಿಂದ ಸಾಕಷ್ಟು ಸಮಸ್ಯೆಗಳಾಗ್ತಿದೆ. ನಾನು ದಿನನಿತ್ಯ ಈ ರಸ್ತೆಯಲ್ಲಿ ಸಂಚಾರ ಮಾಡ್ತೀನಿ. ಇಲ್ಲಿ ಯಾವ ತರ ಆಡಳಿತ ಮಾಡ್ತಾ ಇದಾರೆ ಇಲ್ಲಿ ಜನಪ್ರತಿನಿಧಿಗಳು ಮತ್ತೆ ಇಲ್ಲಿ ಅಧಿಕಾರಿಗಳು ಯಾವ ತರ ಆಡಳಿತ ಮಾಡ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಯಾವ್ದಾದ್ರು ಜೀವ ಬಲಿ ತಗೊಂಡಾದ್ಮೇಲೆ ಇವರು ಎಲ್ಲಾ ಇದನ್ನ ಸರಿ ಮಾಡ್ತಾರೆ ಅಂತ ಅನ್ಸತ್ತೆ. ಇಲ್ಲಿ ಆಲ್ರೆಡಿ ರಸ್ತೆಯನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಯಾರಾದ್ರೂ ಮಿಸ್ ಆಗಿ ಕೆಲವೊಬ್ಬೊಬ್ರು ತುಂಬಾ ಒಂದು ಅಜಾಗೃತಿಯಿಂದ ಡ್ರೈವಿಂಗ್ ಮಾಡ್ತಾರೆ. ಈ ಕಡೆಯಿಂದ ಒಂದು ಲೆಫ್ಟ್ ಸೈಡ್ ಇಂದನೂ ಕೂಡ ಓವರ್ಟೇಕ್ ಮಾಡಕ್ ಹೋಗ್ತಾರೆ. ಈ ತರ ಎಲ್ಲ ಈ ಕಂಬಗಳೆಲ್ಲ ಇದ್ರೆ ಅಲ್ಲಿ ಜೀವ ಹಾನಿ ಆಗತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಬೇಕು.